ನಮಸ್ಕಾರ ಎಲ್ರಿಗೂ, ನಾನು Swati Naik Karwar. ಯಾರೆಲ್ಲರ ಬಿಸ್ನೆಸ್ ಮಾಡುವ ಇಂಟ್ರೆಸ್ಟ್ ಇದೆ, ಇದೊಂದು ಅವಕಾಶ ಒಳ್ಳೆಯದಾಗಿದೆ. ಇದನ್ನು ನೀವು ಕೇಳಿ ಪಡ್ಕೊಳ್ಳಿ. ಹಾಗೆ ಮೊಬೈಲ್ ಸಂಖ್ಯೆ ಇರುತ್ತದೆ, ಅದನ್ನು ನೀವು ಕಾಲ್ ಮಾಡಿದರೆ ಅವರ ಡೀಟೇಲ್ಸ್ ಮಾಹಿತಿಯನ್ನು ಹೇಳ್ತಾರೆ ನಿಮಗೆ. ಇವಾಗ ನಾನು ಹೇಳ್ತಾ ಇರೋದು, ಸರ್ಕಾರದಿಂದ ಸಾಕಷ್ಟು ಸೌಲಭ್ಯಗಳನ್ನು ಬರ್ತಾನೆ ಇರುತ್ತದೆ. ಆದರೆ ಸಾಕಷ್ಟು ಜನರಿಗೆ ಉಪಯೋಗಿಸ್ಕೊಳ್ಳುವುದಿಲ್ಲ. ಇನ್ನು ಕೆಲವರಿಗೆ ಅದರ ಬಗ್ಗೆ ಮಾಹಿತಿನೂ ಕೂಡ ಇರುವುದಿಲ್ಲ. ಮತ್ತು ಅವರವ್ರ ಡಿಪಾರ್ಟ್ಮೆಂಟ್ ಇರ್ತಾರೆ, ಅವ್ರ ಪರಿಚಯ ಇಟ್ಟುಕೊಂಡು ಅವರು ಆ ಸೌಲಭ್ಯವನ್ನು ಪಡ್ಕೊಳ್ತಾರೆ. ಸೊ ನಾನು ಇವಾಗ ಹೇಳುತ್ತಾ ಇರೋದು, ಸರ್ಕಾರದಿಂದ ಅತಿ ಸುಲಭವಾಗಿ ಸಿಗುತ್ತಾ ಇರೋದು ಸಾಲದ ಜೊತೆಗೆ ಸಹಾಯಧನನೂ ಕೂಡ ಕೊಡ್ತಾ ಇದ್ದಾರೆ. ಬಟ್ ಅದನ್ನು ನೀವು ಬಳಸಿಕೊಳ್ಳಿ ಮತ್ತು ನಿಮಗೆ ಕೆಲಸ ಮಾಡುವ ಇಚ್ಛೆ ಕೂಡ ಇರಬೇಕು. ಹಾಗೆ ಅದರ ಸಾಲ ಜೊತೆಗೆ ಸಹಾಯಧನ ಕೂಡ ಕೊಡುತ್ತಾರೆ. ಮುಖ್ಯವಾಗಿ ಸಹಾಯಧನವನ್ನು ಸಬ್ಸಿಡಿಯಾಗಿ ಫ್ರೀಯಾಗಿ ಕೊಡುತ್ತಾರೆ. ಜೊತೆಗೆ ನೀವು ಸಾಲವನ್ನು ಪಡ್ಕೊಳ್ಬೇಕು, ಹಾಗೆ ಸಹಾಯಧನವನ್ನು ಕೂಡ ಪಡೆದುಕೊಳ್ಳಬೇಕಾಗುತ್ತದೆ. ಇದು ಎಲ್ಲವನ್ನು ಮಾಡಲಿಕ್ಕೆ ಎಲ್ಲೂ ಹೋಗುವ ಅವಶ್ಯಕತೆಯೂ ಕೂಡ ಇಲ್ಲ, ಯಾವ ಡಿಪಾರ್ಟ್ಮೆಂಟಿಗೆ ಹೋಗುವ ಅವಶ್ಯಕತೆಯೂ ಕೂಡ ಇಲ್ಲ ನಿಮಗೆ. ಅವರ ಡಿಪಾರ್ಟ್ಮೆಂಟು ಎಲ್ಲ ಜಿಲ್ಲೆಯಲ್ಲೂ ಕೂಡ ಇರುತ್ತಾರೆ. ಮೇನ್ ಹೆಡ್ ಆಫೀಸಿಗೆ ಅವರು ನೀವು ಕಾಲ್ ಮಾಡಿದರೆ ಅವರು ಯಾವ ಜಿಲ್ಲೆ ನೀವು ಇರ್ತೀರಿ, ಅವ್ರ ನಂಬರನ್ನು ಕೊಟ್ಟು ಅವ್ರ ಡೀಟೇಲ್ಸ್ ಆಗಿ ಮಾಹಿತಿಯನ್ನು ಹೇಳ್ತಾರೆ ನಿಮಗೆ. ಯಾವ ಕೆಲಸವನ್ನು ಮಾಡ್ತೀರಾ ಡೀಟೇಲ್ ಮಾಹಿತಿಯನ್ನು ನಿಮಗೆ ಅವರು ಗೈಡೆನ್ಸ್ ಮಾಡಿರ್ತಾರೆ. ಹಿಡಿದು ಏನೆಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಬೇಕು, ಹಾಗೆ ಲೋನ್ ಪಡ್ಕೊಳ್ಳುವಾಗ ನಿಮಗೆ ಏನೆಲ್ಲ ಮಾಡಬೇಕು ಅನ್ನೋ ಪೂರ್ತಿ ಮಾಹಿತಿಯನ್ನು ನಿಮಗೆ ಅವರು ಗೈಡೆನ್ಸ್ ಮಾಡಿರ್ತಾರೆ. ನೀವು ಏನು ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇರುವುದಿಲ್ಲ. ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಜಿಲ್ಲಾ ಸಂಪನ್ಮೂಲ ವ್ಯಕ್ತಿಯೊಂದು ನೇಮಕ ಮಾಡಿರ್ತಾರೆ. ಜಿಲ್ಲಾ ಆಡಳಿತ ವ್ಯಕ್ತಿಗೆ ಅವರಿಗೆ ಏನು ಲಾಭ ಅಂದರೆ, ನಿಮಗೆ ಅವರು ಸಾಲ ಧನವನ್ನು ಮಾಡಿಕೊಟ್ರೆ ಅವರಿಗೆ ಸರ್ಕಾರದಿಂದ 20,000 ರೂಪಾಯಿ ಧನವನ್ನು ಸಿಗುತ್ತದೆ. ಅದು ಯಾಕಂದರೆ ಅವರು ನಿಮಗೆ ಸಾಲವನ್ನು ಮಾಡಿಕೊಟ್ಟಿರ, ಅದರ ಸಲುವಾಗಿ ಅವರಿಗೆ 20,000ವನ್ನು ಸರ್ಕಾರ ಕೊಡ್ತಾರೆ. ಅವರು ಪರ್ಮನೆಂಟ್ ಗೌರ್ಮೆಂಟ್ ಆಗಿರುವುದಿಲ್ಲ, ಅವರು ಗೌರ್ಮೆಂಟ್ನಿಂದ ಅವರಿಗೆ ನೇಮಕ ಮಾಡಿ ಬ್ಯಾಂಕ್ನಿಂದ ಸಾಲ ಕೊಡೋರ ಜೊತೆಗೆ ಅದರ ಜೊತೆಗೆ ನಿಮಗೆ ಸಹಾಯಧನವನ್ನು ಕೊಡುತ್ತಾರೆ ಸಬ್ಸಿಡಿ ಮೂಲಕ. ಹಾಗೆಯೇ ನಿಮಗೆ ಸಹಾಯಧನವನ್ನು 4,000 ಲೋನ್ ಇದ್ದರೆ 4,000 ಸಹಾಯಧನವನ್ನು ಕೊಡುತ್ತಾರೆ. ಇದು ನೀವು ಸಾಲ 15,000 ಮಟ್ಟವನ್ನು ಸಾಲವನ್ನು ಮಾಡ್ಕೊಳ್ಬೋದು. ಮತ್ತು ನಿಮ್ಮ ಏನು ಬಿಸ್ನೆಸ್ ಸಂಬಂಧಪಟ್ಟ ಅದಕ್ಕೆ ತಕ್ಕಂಗೆ ನೋಡಿ ಅವರು ನಿಮಗೆ ಸಾಲವನ್ನು ಕೊಡುತ್ತಾರೆ. ಅವರಿಗೆ ಗೌರ್ಮೆಂಟ್ನಿಂದ 20,000 ರೂಪಾಯಿ ಕೊಡ್ತಾರೆ. ನೀವು ಯಾವುದೇ ಹಣವನ್ನು ಕೊಡುವ ಅವಶ್ಯಕತೆ ಇರುವುದಿಲ್ಲ. ಆ ಕಾರಣಕ್ಕೋಸ್ಕರ ಅವರು ನಿಮ್ಮ A to Z ಕೆಲಸವನ್ನು ಮಾಡಿಕೊಡುತ್ತಾರೆ. ದಯವಿಟ್ಟು ಈ ಯೋಜನೆಯನ್ನು ಬಳಸಿಕೊಳ್ಳಿ. ಯಾಕೆಂದರೆ ಈ ಒಂದು ಯೋಜನೆ ಮೂಲಕ 6,888 ಜನರು ಸಾಲವನ್ನು ಪಡ್ಕೊಂಡಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಒಂದು ಸಾಲ ತಗೊಂಡುಕೊಂಡು ಸಿರಿಧಾನ್ಯ ಆಧಾರಿತ ಉತ್ಪನ್ನಗಳನ್ನು ಮಾಡುವ ಒಂದು ಬಿಸ್ನೆಸ್ ಮಾಡುವವರು 2057 ಜನರು ಈ ಒಂದು ಸಹಾಯಧನವನ್ನು ಸೇರ್ಪಡೆಯನ್ನು ಪಡೆದುಕೊಂಡು ಬಿಸ್ನೆಸ್ ಅನ್ನು ಮಾಡುತ್ತಾ ಇದ್ದಾರೆ. ನಿಮ್ಮ ಸುತ್ತಮುತ್ತಲು ಇದು ಇರುತ್ತದೆ, ಆದರೆ ನಿಮಗೆ ಮಾತ್ರ ಇದು ಗೊತ್ತಿರುವುದಿಲ್ಲ. ಹಾಗೆ ನೀವು ಕೂಡ ಇದನ್ನು ಲಾಭವನ್ನು ಪಡ್ಕೊಳ್ಳಿ. 2057 ಜನನು ಸಿರಿಧಾನ್ಯ ಆಧಾರಿತ ಸಾಲ ತೆಗೆದುಕೊಂಡು ಸಹಾಯಧನವನ್ನು ಬಿಸ್ನೆಸ್ ಮಾಡ್ತಿದ್ದಾರೆ. 1203 ಜನರು ಎಳ್ಳೆಲೆ ಬೀಜವನ್ನು ಉತ್ಪತ್ತಿ ಮಾಡುತ್ತಿದ್ದಾರೆ. ಇದು ಒಂದು PMNFA scheme. ಇದು ಕರ್ನಾಟಕದಲ್ಲಿ ಕಂಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್, ಕರ್ನಾಟಕದ ಕೃಷಿ ಉತ್ಪನ್ನ ಮಾಡುವ ಹಾಗೂ ಕರ್ನಾಟಕ ಡಿಪಾರ್ಟ್ಮೆಂಟು ತುಂಬ ಚೆನ್ನಾಗಿ ಹೇಳಿಕೊಡುತ್ತಿದ್ದಾರೆ. ಇದು ಬಂದು ಅವರಿಗೆ 5000 ಜನರಿಗೆ ತಲುಪು ತನಕ ಮಾಡಬೇಕು. ಹಾಗೆಯೇ 2057 ಜನ ಸಿರಿಧಾನ್ಯ ಉತ್ಪತ್ತಿ ಮಾಡುತ್ತಿದ್ದಾರೆ. 775 ಜನರು ಬೇಕರಿ ಪ್ರಾಡಕ್ಟ್ಗಳನ್ನು ಮಾಡುತ್ತಿದ್ದಾರೆ. 362 ಜನ ಬೆಲ್ಲ ಆಡಳಿತ ಉತ್ಪತ್ತಿಯನ್ನು ಮಾಡುತ್ತಿದ್ದಾರೆ. 240 ಗರಂ ಮಸಾಲೆ ಪದಾರ್ಥಗಳನ್ನು ಮಾಡುತ್ತಿದ್ದಾರೆ. 189 ಗೋಧಿ ಆಧಾರಿತ ಉತ್ಪತ್ತಿಯನ್ನು ಮಾಡುತ್ತಿದ್ದಾರೆ. 199 ಮೆಣಸಿನಕಾಯಿಯನ್ನು ಮಾಡುತ್ತಿದ್ದಾರೆ. 186 ಜನರು ಅಕ್ಕಿ ಧಾನ್ಯವನ್ನು ಆಧಾರಿತವಾಗಿ ಉತ್ಪತ್ತಿ ಮಾಡುತ್ತಿದ್ದಾರೆ. 128 ಜನರು ಡೇರಿ ಆಧಾರಿತ ಉತ್ಪತ್ತಿಯನ್ನು ಮಾಡುತ್ತಿದ್ದಾರೆ. 111 ಕಾಫಿಯನ್ನು ಮಾಡುತ್ತಿದ್ದಾರೆ. 86 ಗೋಡಂಬಿಯನ್ನು ಉತ್ಪತ್ತಿ ಮಾಡುತ್ತಿದ್ದಾರೆ. 75 ತೊಗರಿ ಬೇಳೆ, 71 ಪ್ರಾಣಿಗಳ ಆಹಾರ ಉತ್ಪತ್ತಿ ಆಧಾರಿತವನ್ನು ಮಾಡುತ್ತಿದ್ದಾರೆ. 63 ಜನರು ಕೋಳಿಗಳನ್ನು ಸಾಗಾಣಿಕೆ ಮಾಡುತ್ತಿದ್ದಾರೆ. 60 ಜನರು ಬೆಳ್ಳಿ ಶುಂಠಿ ಪೇಸ್ಟ್ ಪಾಕೆಟ್ ಮಾಡೋದನ್ನು ಸೇಲ್ ಮಾಡುತ್ತಿದ್ದಾರೆ. 64 ಜನರು ಅಡಿಕೆ ಎಳ್ಳೆದೆಲೆ ಬಿಸ್ನೆಸ್ಸನ್ನು ಮಾಡುತ್ತಿದ್ದಾರೆ. 63 38 ಜೋಳ ಆಧಾರಿತ ಉತ್ಪತ್ತಿಯನ್ನು ಮಾಡುತ್ತಿದ್ದಾರೆ. 36 ಉಪ್ಪಿನಕಾಯಿಯನ್ನು ಮಾಡುತ್ತಿದ್ದಾರೆ. 31 ಜನರು ಲಿಂಬೆ ಹಣ್ಣಿನ ಆಧಾರಿತ ಉತ್ಪತ್ತಿಯನ್ನು ಮಾಡುತ್ತಿದ್ದಾರೆ. ಜನರು ಹಣಬೆಯನ್ನು ಬಿಸ್ನೆಸ್ಸನ್ನು ಮಾಡುತ್ತಿದ್ದಾರೆ. 16 ಜನರು ತರಕಾರಿ ಆಧಾರಿತ ಉತ್ಪತ್ತಿಯನ್ನು ಮಾಡುತ್ತಿದ್ದಾರೆ. 13 ತೆಂಗಿನಕಾಯಿ ಉತ್ಪತ್ತಿಯನ್ನು ಮಾಡುತ್ತಿದ್ದಾರೆ. 19 ಜನರು ದ್ರಾಕ್ಷಿ ಹಣ್ಣುಗಳ ಆಧಾರಿತ ಉತ್ಪತ್ತಿಯನ್ನು ಮಾಡುತ್ತಾರೆ. 9 ಜನರು ಹುಣಸೆ ಹಣ್ಣಿನ ಉತ್ಪತ್ತಿಯನ್ನು ಮಾಡುತ್ತಿದ್ದಾರೆ. 9 ಜನರು ಟೊಮೆಟೊ ಆಧಾರಿತ ಉತ್ಪತ್ತಿಯನ್ನು ಮಾಡುತ್ತಿದ್ದಾರೆ. 9 ಜನರು ಸೋಯಾಬೀನ್ ಉತ್ಪತ್ತಿಯನ್ನು ಮಾಡುತ್ತಾರೆ. 4 ಜನರು ಮಾವಿನ ಆಧಾರಿತ ಉತ್ಪತ್ತಿಯನ್ನು ಮಾಡುತ್ತಿದ್ದಾರೆ. 3 ಜನರು ಶೇಂಗಾ ಉತ್ಪತ್ತಿ ಆಧಾರಿತವನ್ನು ಮಾಡುತ್ತಿದ್ದಾರೆ. ಇನ್ನು ಇತರ 720 ಜನರು ಇನ್ನೂ ಇತರ ಬಿಸ್ನೆಸ್ಸನ್ನು ಮಾಡುತ್ತಿದ್ದಾರೆ.
ಹಾಗೆ ಕರ್ನಾಟಕ ಸರ್ಕಾರ ಇನ್ನೂವರೆಗೂ 800 ಕೋಟಿ ಬಂಡವಾಳವನ್ನು ಹಾಕಿದ್ದಾರೆ ಈ ಬಿಸ್ನೆಸ್ಸಿಗೆ. ಈ ಬಿಸ್ನೆಸ್ಸಿಗೆ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳ್ತೇನೆ. Aadhaar card, PAN card, ration card, ration card ಇಲ್ಲಾಂದರೆ ವಿದ್ಯುತ್ ಬಿಲ್ಲಿನ ಪಾವತಿ, ಹಾಗೆ ಉದ್ದಿಮೆದಾರರ ಯಾರು ಬಿಸ್ನೆಸ್ ಮಾಡ್ತಿದ್ದಾರೆ ಅವ್ರ ಫೋಟೋ, ಪಾಸ್ಬುಕ್, ಜೊತೆಗೆ ನೀವು ಮಾಡುವಂತಹ ಬಿಸ್ನೆಸ್ ಯಂತ್ರ ಪ್ರಕರಣ ಬಗ್ಗೆ ವಿವರಣೆ ಕೊಟೇಶನ್, ಜೊತೆಗೆ ಯಾವ ಜಾಗದಲ್ಲಿ ಬಿಸ್ನೆಸ್ ಮಾಡ್ತಿರೋ ಅದರ ಕೊಟೇಶನು, ಮತ್ತು ಉದ್ಯಮ ಮಾಡುತ್ತಿರುವ ಅದರ ಬಗ್ಗೆ ಸ್ವಲ್ಪ ಡಿಟೇಲ್ ಮಾಹಿತಿ, ಏನು ಉದ್ಯೋಗ ಮಾಡ್ತೀರೋ ಅದರ ಸ್ವಲ್ಪ ಡಿಟೇಲ್ ಮಾಹಿತಿಯನ್ನು ಕೇಳ್ತಾರೆ ಅವರು. ಮತ್ತು ನಿಮಗೆ ಏನು ಗೊತ್ತಿಲ್ಲ ಅಂದರೆ ಜಿಲ್ಲಾ ಆಡಳಿತ ವ್ಯಕ್ತಿಯಲ್ಲೂ ನಿಮ್ಗೆ ಎಲ್ಲ ಡಿಟೇಲ್ ಮಾಹಿತಿಯನ್ನು ಹೇಳುತ್ತಾರೆ. ಯಾಕಂದರೆ ನಿಮಗೆ ಹಣ ವಸೂಲಿ ಮಾಡಿದ ನಂತರ ಅವರಿಗೆ 20,000 ರೂಪಾಯಿ ಗೌರ್ಮೆಂಟ್ ಕೊಡುತ್ತಾರೆ. ಅದಕ್ಕಾಗಿ ಅವರು ಡೀಟೇಲ್ಸ್ A to Z ಕೆಲಸವನ್ನು ನಿಮ್ಮದು ಅವರು ಮಾಡಿಕೊಡ್ತಾರೆ. ನೀವು ಏನೂ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇರುವುದಿಲ್ಲ. ಬಂದು ಎಲ್ಲ ಕ್ಯಾಟಗರಿಗೂ ಬರ್ತದೆ, ಈ ಕ್ಯಾಟಗರಿಗೂ ಬರ್ತದೆ, ಆ ಕ್ಯಾಟಗರಿಗೂ ಬರ್ತದೆ ಅಂತ ಏನಿಲ್ಲ. ಯಾವ ಕ್ಯಾಟಗರಿಯವರು ಇದ್ದರೂ ಕೂಡ ಈ ಬಿಸ್ನೆಸ್ಸಿಗೆ ಅರ್ಜಿಯನ್ನು ಹಾಕೊಳ್ಳಬಹುದು. ಕನಿಷ್ಠ 18 ವರ್ಷ ಮೇಲ್ಪಟ್ಟವರು ಇರಬೇಕು. ಕನಿಷ್ಠ ವಿದ್ಯಾರ್ಥಿ ಅಂತ ಏನೂ ಇರುವುದಿಲ್ಲ. ಅರ್ಜಿದಾರ ಉದ್ಯಮೆ ಮಾಲೀಕರಾಗಿರಬೇಕು. ಅಂದರೆ ನೀವು ಬಿಸ್ನೆಸ್ ಮಾಲೀಕರ ಓನರ್ ಆಗಿರಬೇಕು, ಆ ಬಿಸ್ನೆಸ್ಸರ ಓನರ್ ಆಗಿರಬೇಕು ನೀವು. ಬಿಟ್ಟರೆ ಇನ್ನು ಯಾವ ಯಾವ ಕಂಡೀಷನ್ ಇಲ್ಲ, ಇನ್ನು ಇದು ಬಿಟ್ಟರೆ ಮತ್ತು ಯಾವ ಕಂಡೀಷನ್ ಇಲ್ಲ. ದಯವಿಟ್ಟು ಈ ಸ್ಕೀಮನ್ನು ಉಪಯೋಗಿಸಿಕೊಳ್ಳಿ. ಮತ್ತು ನೀವು ಚಿಂತೆ ಮಾಡಬೇಡಿ. ಏನಂದರೆ ನೀವು ಇವಾಗ ಪ್ರಾಡಕ್ಟ್ ರೆಡಿ ಮಾಡ್ತಿರೋ ಅದು ಹೇಗೆ ಸೇಲ್ ಮಾಡೋದು ಅದರ ಕೂಡ ಅವರು ನಿಮಗೆ ಪ್ರಾಡಕ್ಟ್ ಸೇಲ್ ಮಾಡೋ ತನಕ ಅವರು ನಿಮಗೆ ಗೈಡೆನ್ಸನ್ನು ಕೊಡ್ತಾರೆ. ಮತ್ತು ನೀವು ಲೋಕಲ್ ಮಾರ್ಕೆಟಲ್ಲಿ ಪ್ರಾಡಕ್ಟ್ ಸೇಲ್ ಮಾಡ್ತೀರಂದರೆ ಮಾಡಬಹುದು, ಇಲ್ಲಾಂದರೆ ಬೇರೆ ಬೇರೆಗಳಿಗೆ ಮೇಳ ಮಾಡ್ತಾರೆ. ಆವಾಗ ನಿಮಗೆ ಅವರು ಸ್ಟಾಲ್ಗಳನ್ನು ಹಾಕಿ ಪ್ರಾಡಕ್ಟನ್ನು ಸೇಲ್ ಮಾಡಲಿಕ್ಕೆ ಅವಕಾಶವನ್ನು ಕೂಡ ಮಾಡಿಕೊಡ್ತಾರೆ ಅವರು. ಈ ರೀತಿ ಅವರು ಮಾರ್ಕೆಟಿಂಗ್ ಮಾಡಲಿಕ್ಕೆ ಸಾಕಷ್ಟು ಸಹಾಯ ಕೂಡ ಮಾಡುತ್ತಾರೆ. ಹಾಗೆ ಇದು ಇಷ್ಟು ಯೋಜನೆಯ ಮಾಹಿತಿ. ಹಾಗೆ ಅವರ ಟೆಲಿಫೋನ್ ನಂಬರು 08022271192. ಇನ್ನೊಂದು ನಂಬರು 08022271193. ಸೊ ಇದು ಟೆಲಿಫೋನ್ ನಂಬರ್ ಬಂದು ನೀವು ಗೌರ್ಮೆಂಟ್ ಆಗಿರೋದ್ರಿಂದ ಗೌರ್ಮೆಂಟ್ ಅವ್ರ ಟೈಮಿಂಗ್ ನಿಮ್ಗೆ ಗೊತ್ತಿತ್ತ, ಆ ಟೈಮಿಂಗೇ ಕಾಲ್ ಮಾಡಿ. ರಜೆ ಇದ್ದಿದ್ದ ಟೈಮೆಲ್ಲ ಕಾಲ್ ಮಾಡ್ಲಿಕ್ಕೆ ಹೋಗಬೇಡ್ರಿ, ಇದು ಗೌರ್ಮೆಂಟ್ ಆಗಿರುತ್ತದೆ. ಹಾಗೆ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ದರೆ ಒಂದು ನೀವು ದಯವಿಟ್ಟು ಉಪಯೋಗಿಸ್ಕೊಳ್ಳಿ. ಹಾಗೆ ಮತ್ತೆ ಸಿಗುತ್ತೇನೆ ಮುಂದಿನ ವಿಡಿಯೋ ತನಗೆ. ಅಲ್ಲಿವರೆಗೂ ಧನ್ಯವಾದ.